Hi guys, welcome back to my YouTube channel. ಇವತ್ತು ಆ, ಒಂದು ವೀಕ್ ಡೇ. ಇವತ್ತೇನಾದರೂ ಮಾಡೋಣ ಅಂತ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಸೊ ಹಾಗೆಯೇ ವ್ಲಾಗ್ ಕೂಡ ಮಾಡೋಣ ಅಂತ ಅನಿಸ್ತು. ಸೊ ನಿಮಗೂ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಾಗುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟ್ ನನಗೆ ಕೆಲಸ ಇದ್ದದೆಂತ ಅಂದರೆ ಪೇಟೆಯಲ್ಲಿ ಫಸ್ಟ್ ನನಗೆ ಮಾನಕ ಜುವೆಲ್ಲರ್ಸಿಗೆ ಹೋಗಬೇಕಿತ್ತು. ಅಂದರೆ ಸ್ಕೀಮ್ ಇದು ಹಣ ಕಟ್ಟಲಿಕ್ಕಿತ್ತು. ನಾವು ಮಂತ್ಲಿ ಮಂತ್ಲಿ ಕಟ್ತಿದ್ವಿ. ಸೊ ಒಂದು ಟೂ ಮಂತ್ಸ್ ಆಯಿತು ನಮಗೆ ಮರ್ತೋಗಿ. ಸೊ ಇವತ್ತು ಮೊನ್ನೆ ನೆನಪಾಯಿತು ಅಂತ ಹೇಳಿ ಅದನ್ನು ಸಹ ಕಟ್ಟಬೇಕಿತ್ತು. ಇನ್ನೊಂದು ಬ್ರಿಯನ್ಸ್ ಆ್ಯಂಡ್ ಬಟನ್ಸ್. ಇಲ್ಲಿ ನೀವು ನೋಡ್ಬೋದಲ್ವ, ಇಲ್ಲಿ ಒಂದು ಚಿಕ್ಕ ಗೂಡಂಗಡಿ ಥರ ಉಂಟಲ್ಲ, ಅಲ್ಲಿಂದ ಹೋದರೆ ಬ್ರಿಯನ್ಸ್ ಆ್ಯಂಡ್ ಬಟನ್ಸ್ ಶಾಪ್. ಇಲ್ಲಿ ಎಲ್ಲ ನಿಮಗೆ ಅಂದರೆ ಸ್ಟಿಚಿಂಗಿಗೆ ಬೇಕಾಗುವ ಎಲ್ಲ ಐಟಮ್ಸ್ ಎಲ್ಲ ಸಿಗ್ತದೆ. ಫಾಲ್ ಆಗಿರ್ಬೋದು, ಪ ಲೈನಿಂಗ್ ಆಗಿರ್ಬೋದು, ಇಲ್ಲ ಹೀಗೆ ಎಲ್ಲ ಡಿಸೈನ್ಸ್ ಇದೆಲ್ಲ ಸಿಗುತ್ತೆ. ನನಗೇ ಒಂದು ಲೈನಿಂಗ್ ಎಲ್ಲ ಬೇಕಿತ್ತು ಮತ್ತು ಸೂಜಿ ಎಲ್ಲ ಬೇಕಿತ್ತು. ಹಾಗೆ ಅದನ್ನು ತಗೊಳ್ಳಿಕ್ಕೆ ಅಂತ ಅಲ್ಲಿ ಹೋದು ಹೋಗಿದ್ದೆ. ಅಲ್ಲಿಂದ ನೆಕ್ಸ್ಟ್ ನಾನು ನನ್ನ ಅಜ್ಜಿ ಮನೆಗೆ ಹೋದೆ. ಇದೇ ನನ್ನ ಅಜ್ಜಿ ಮನೆ, ನೀವು ನೋಡಿ ಆಂಟಿ ಇದ್ದಾರೆ ಮನೆಯಲ್ಲಿ. ಇದು ನನ್ನ ಆಂಟಿ ಅಂದರೆ ಮಾಮಿ. ಅವರು ಬಾಂಬೆಗೆ, ನಾವು ಬಾಂಬೆಯಿಂದ ಬಂದದ್ದು ಅವರಿಗೆ ಗೊತ್ತೇ ಇರಲಿಲ್ಲ. ಸೊ ಅವರು ಅದೇ ಮಾತಾಡ್ತಾಯಿದ್ರು, ಅದರ ಬಗ್ಗೆ ಎಲ್ಲ ಕೇಳ್ತಾಯಿದ್ರು. ಸೊ ನಾವು ಬಾಂಬೆದ್ದು ಎಕ್ಸ್ಪ್ಲೋರ್ ಮಾಡಿದಂಥ ಪ್ಲೇಸಸ್ ಆಗಿರ್ಬೋದು, ಇಲ್ಲ ಸ್ವಲ್ಪ ಇನ್ಫಾರ್ಮೇಷನ್ಸ್ ಎಲ್ಲ ಅವ್ರ ಹತ್ರ ಹೇಳ್ತಾ ಇದ್ದೆ. ಅದಾದಮೇಲೆ ಅವ್ರು ನನಗೆ ಜ್ಯೂಸ್ ಕೊಟ್ಟರು. ಆ ಜ್ಯೂಸ್ ಹೇಗೆ ಮಾಡೋದು ಅಂತಲೂ ನಾನು ಕೇಳ್ತಾ ಇದ್ದೆ. ಹಾಗೆ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಹೇಗೆ ಜ್ಯೂಸ್ ಮಾಡೋದು ಅಂತೆಲ್ಲ.
घाले आनी आनी उकडून घालचें घालचें.
ಹಾಂ, ಹ್ಞೂ.
मागीर ताका शुगर घालचें ಒಟ್ಟುಗು.
ಹ್ಞೂ.
आनी उकडून दवरचें बरें खतखताचें.
ಹ್ಞೂ.
मागीर बरें न्हिवोन ताका काल्यान घालचें ना घेत कालें हे कालें ಶುಂಠಿ.
ಹ್ಞೂ. ಹ್ಞೂ.
मागीर ಪ್ಲಾನ್ ಪೂರ.
ಹ್ಞೂ. ಹ್ಞೂ.
ಫಸ್ಟ್ ಕಾಲೆ ಪದ್ರ ಬಚೆ ಪದ್ರ ಬಚೆ ಏನೇ ಕಾಲೆ ಬಸ್.
ಟಾಟಾ. ಸೊ ಇಲ್ಲಿಂದ ನಾನು ಡೈರೆಕ್ಟ್ ಮಾನಕ ಜುವೆಲ್ಲರ್ಸಿಗೆ ಹೋಗಿದ್ದೆ. ಅಂದರೆ ಜಿ ಎಲ್ ಆಚಾರ್ಯ ಇದೆಯಲ್ಲ, ಜಿ ಎಲ್ ಜುವೆಲ್ಲರ್ಸ್, ಅದ್ರ ಪಕ್ಕದಲ್ಲೇ ಇರೋ ಇದು ಶಾಪ್. ನಾನು ನನ್ನ ಮದುವೆಗೆ ಹಾಕಿದಂಥ ಎಲ್ಲ ಗೋಲ್ಡ್ ಮಾಡಿದ್ದು ಇಲ್ಲೇ. ಈವನ್ ನನ್ನ ಹಸ್ಬೆಂಡಿದು ರಿಂಗ್ ಆಗಿರ್ಬೋದು, ನನ್ನ ರಿಂಗ್, ನನ್ನ ರಿಂಗ್ ಅಲ್ಲ, ನನ್ನ ಕರಿಯಮಣಿ ಮತ್ತು ಬ್ಯಾಂಗಲ್ಸ್ ಎಲ್ಲ ಇಲ್ಲೇ ಮಾಡಿಸಿದ್ದು ನಾವು. ಮುಂಚೆಯಿಂದಲೂ ತುಂಬ ಫೇ ನಮಗೆ ಪರಿಚಯದವ್ರದ್ದು ಇದು. ಸೊ ಇಲ್ಲೇ ನಮ್ಮದು ಎರಡು ಸ್ಕೀಮ್ ಉಂಟು, ಫೈವ್ ಹಂಡ್ರೆಡ್ ಈಚಿದು. ನಿಮಗೂ ಯಾರಿಗಾದರೂ ಹೀಗೆ ಗೋಲ್ಡಲ್ಲಿ ಸೇವ್ ಮಾಡಬೇಕು ಅಂತಂದರೆ ಮಾಡ್ಬೋದು. ಮಂತ್ಲಿ ಫೈವ್ ಹಂಡ್ರೆಡ್ ಕಟ್ಟಲಿಕ್ಕೆ. ನಾವು ಕೆಲವೊಂದು ಸತಿ ಮರ್ತೋದ್ರೆ ಒಂದೇ ಸತಿ ಒಟ್ಟಿಗೆ ಕಟ್ಟಿಬಿಡ್ತೇವೆ. ಸೊ ಹಾಗೆ ಜಿ ಎಲ್ ಆಚಾರ್ಯದು ಕರೆಕ್ಟ್ ನೆಕ್ಸ್ಟ್ ಮಾನಕ ಜುವೆಲ್ಲರ್ಸ್. ನೆಕ್ಸ್ಟ್ ಟೈಮ್ ನೀವು ಹೋಗೋದಾದರೆ ಹೋಗಿ. ಇವತ್ತು ನಮ್ಮ ಮನೆ ಆಚೆ ಫುಲ್ ಕೆಲಸ ಆಗ್ತಾ ಉಂಟು. ಫೋರ್ ಮಂತ್ಸ್ ಆಯಿತು ಈ ಕಾಂಕ್ರೀಟ್ ರೋಡ್ ಸ್ಟಾರ್ಟ್ ಮಾಡಿ, ಈಗ ಏನೋ ಮಾಡ್ತಾ ಇದ್ದಾರೆ. So full rush. Mummy ನೋಡಿ, ಹಾಂ ಹಾಂ ಮಮ್ಮಿ ನೋಡಿ ರೆಡಿ. ಏ ಬೈಮ್ಮ ಕಂಚೆ ಪೋತೆ ಮಾ ಬೀಗ ಸವಿಯಾಡು ಗೋಣಿ ಜಾಯ್ ಬ್ಯಾಗ್ is ಆಸುನ್ ಬುಕ್ ಜಾಯ್. ಹಾಂ, ಬುಕ್ ಸಾಮಾನು ಅಡು. ಇದು ನಮ್ಮ ಓಲ್ಡ್ ಮನೆನೇ ಮಮ್ಮಿ. ಪಳೆ ಕೈಯ ತಿನ್ಲಿ ಹಂಗ ದೇವಣ್ಣ ತೆನ್ಲೀಸ್ ತೆನ್ಲೀಸ್ ಕಾಲ ಮುಂಚೆ ತೆನ್ಲಿ ಕಾಲ ಮುಂಚೆ ತೆನ್ಲಿ ಕಾಲ ಮುಂಚೆ ಮಾ ತೆನ್ಲೆ ಕಾಲ ಮುಂಚೆ ಉಂಟಾ.
ಐವಿ ಗಾರ್ಡ್.
ಐವಿ ಕನ್ನಡ ಅಂತ ಎಂತ ಹೇಳುದು?
ತೊಂಡೆಕಾಯಿ.
ತೊಂಡೆಕಾಯಿ ನಂಗೆ ಮರ್ತೋಗುದು ಜಾಸ್ತಿ.
ಸ್ಟಾರ್ಟ್.
ಇತ್ತು ಸುಬೀತ್ ಸಲ ಆಮಚ ಗರಜಾಂಕೋದ್ ಜಾಯ್ನ. ಇದು ಹರಿವೆ ಸೊಪ್ಪಿದು ಬೀಜ ನನ್ನ ಪಪ್ಪ ಪೇಟೆಯಿಂದ ತಂದಿದ್ರು. ಅದು ಬೀಜವನ್ನು ಒಣಗಿಸಿ ಇಟ್ಟಿದ್ದಾರೆ. ನಾವು ಇಲ್ಲೇ ಮುಂಚೆ ಇರಬೇಕಾದ್ರೆ ತುಂಬ ಅಂದರೆ ತುಂಬ ಚಟ್ಟಿ, ಅಂದರೆ ಪಾಟ್ಸಲ್ಲಿ ಫ್ಲವರ್ಸ್ ಪ್ಲಾಟೆಲ್ಲ ತುಂಬ ಇತ್ತು. ಈಗ ಮೇಂಟೈನ್ ಮಾಡಲಿಕ್ಕೆ ಜಾಸ್ತಿ ಇಲ್ಲ ಅಲ್ವ, ಅದಕ್ಕೋಸ್ಕರ ಅಷ್ಟಷ್ಟೇ ಉಂಟು. ಫಸ್ಟಿಗೆ ರೈಟ್ ಹ್ಯಾಂಡ್ ಸೈಡಲ್ಲಿ ಮೂರು ಕೊಟ್ಟಿಗೆ ಉಂಟು, ಮತ್ತು ನಮ್ಮದು ಮನೆ. ಮುಂಚೆ ನಾವು ದನ ಸಾಕ್ತಾ ಇದ್ವಿ, ಹಾಗೆ ಕೊಟ್ಟಿಗೆ ಕೂಡ ಉಂಟು. ಹಾಂ, ಏ ಬಾಳೆ ಎಲೆ ಮಮ್ಮೆ ಇಲ್ಲಿ ಇಂತ ಉಂತಾಕ ಕೈಯ ಪಟ್ಲಾನಿ ಕಾಡು. ಹ್ಮ್ ನಮ್ಮ ಮನೆ
ಗಲೀಜು.
ಇದು ನನ್ನ ಅಜ್ಜ ಮತ್ತೆ ಅಜ್ಜಿ. ರೂಮ್ ಟೂರ್ ಮಾಡುವಾಗಿಲ್ಲ. ನಮ್ಮ ಓಲ್ಡೆಸ್ಟ್ ಮನೆ, ನಾವು ಹುಟ್ಟಿ ಬೆಳೆದ ಮನೆ ಇಲ್ಲಿಯೇ. ಹ್ಮ್, ಈಗ ಕೂಡ ಲೈಟ್. ಸೊ ಇದು ನಮ್ಮ ಮನೆ ಆ್ಯಕ್ಚುಲಿ ಮಠತಡ್ಕದಲ್ಲಿ. ಎಷ್ಟೊಂದು ನಾನು ಹುಟ್ಟಿದ್ದು ಬೆಳೆದದ್ದು ಎಲ್ಲ ಇಲ್ಲೇ. ರೀಸೆಂಟ್ಲಿ ಒಂದು ಲಾಕ್ಡೌನ್ ಟೈಮಲ್ಲಿ ನಾವು ನಮ್ಮ ಇನ್ನೊಂದು ಮನೆಗೆ ಶಿಫ್ಟ್ ಆದ್ವಿ ದರ್ಬೆಯಲ್ಲಿ. ಯಾಕಂದರೆ ಇಲ್ಲಿ ನನಗೆ ವರ್ಕ್ ಫ್ರಮ್ ಹೋಮ್ ಆದ ಕಾರಣ ಇಂಟರ್ನೆಟ್ ಎಲ್ಲ ರೇಂಜ್ ಆಗ್ತಾ ಇರಲಿಲ್ಲ. ಸೊ ಎರಡು ಮಂತ್ ನಾನು ವರ್ಕೇ ಮಾಡಲಿಲ್ಲ ಇತ್ತು. ಹಾಗೆ ಮತ್ತು ನಮಗೆ ಆ ಮನೆ ಇತ್ತು ಮುಂಚೆನೇ, ನಮ್ಮದು ದರ್ಬೆಯಲ್ಲಿ ಮನೆ ಇತ್ತು. ಬಟ್ ಅಲ್ಲಿ ಮತ್ತೆ ಶಿಫ್ಟ್ ಆಗಬೇಕಲ್ವಾ, ಎಂತ ಮಾಡೋದು ಅಂತ ಹೇಳಿ ಆಗುದು ಆಗುವ ಅಂಥೇಳಿ ನಾವೆಲ್ಲರೂ ಶಿಫ್ಟ್ ಆದ್ವಿ ಅಲ್ಲಿಗೆ. ಅಲ್ಲಿ ಹೋದಾಗ ಅಲ್ಲಿಂದ ವರ್ಕ್ ಸ್ಟಾರ್ಟ್ ಆಯಿತು. ಹಾಗೆ ನಮ್ಮದು ಮನೆ ಫುಲ್ ಶಿಫ್ಟ್ ಆಯಿತು. ಬಟ್ ಇಲ್ಲಿ ಕೂಡ ಸ್ವಲ್ಪ ಸಾಮಾನೆಲ್ಲ ಉಂಟು, ಅಲ್ಲಿ ಎಲ್ಲೆಲ್ಲೆಲ್ಲಿ ಉಂಟು ಸ್ವಲ್ಪ ಸ್ವಲ್ಪ. ಬಟ್ ಈ ಮನೆ ನಾವು ಯಾರಿಗೂ ಬಿಟ್ಟುಕೊಡಲಿಲ್ಲ, ಅಂದರೆ ಬಾಡಿಗೆಗಾಗಲಿ ಬೇರೆ ಸೇಲ್ ಕೂಡ ಮಾಡಲಿಲ್ಲ. ನಮಗೆ ತುಂಬ ಇಷ್ಟ ಈ ಮನೆ. ಆಗಾಗ ಅನಿಸ್ತದೆ ಅಲ್ಲಿ ಬದಲು ಇಲ್ಲಿ ಇರ್ಬೋದು ಅಂತ. ಅಂದರೆ ಇಲ್ಲಿ ಸ್ವಲ್ಪ ಹಳ್ಳಿ ಥರ ಅಲ್ವಾ, ಫೀಲಿಂಗ್ ಎಲ್ಲ ತುಂಬ ಕೂಲ್. ಈ ಪ್ಲೇಸ್ ತುಂಬ ಕೂಲ್. ಹಂಚಿನ ಮನೆ ಆದ ಕಾರಣ ತುಂಬ ಇಷ್ಟ ಆಗ್ತದೆ ನಮಗಿದು. ಸೊ ಹಾಗೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಫುಲ್ ರೂಮ್ ಟೂರ್ ಮಾಡ್ತೀನಿ. ಬಟ್ ಇದು ತುಂಬ ಗಲೀಜುಂಟು, ಮಮ್ಮಿ ಬೈತಾರೆ ಈಗ ನಾನು ವೀಡಿಯೋ ಮಾಡಿದರೆ ಇದು ಫುಲ್ಲು. ಸೊ ಹೀಗೆ ಇದು ನಮ್ಮ ಮೊಟ್ಟೆತಡ್ಕದ ಮನೆ. ನಮ್ಮ ಮಮ್ಮಿ ಪಪ್ಪ ಇಬ್ಬರು ಕೂಡ ಬೆಳಿಗ್ಗೆ ಬರ್ತಾರೆ. ಲೈಕ್ ಇಲ್ಲಿ ಸ್ವಲ್ಪ ತೋಟಗಾರಿಕೆ ಥರ ಮಾಡಿದ್ದಾರೆ, ಅಂದರೆ ಇದು ಇಂದ ತೇ ಇದು ಅಡಿಕೆ ಮತ್ತು ಸ್ವಲ್ಪ ಬಾಳೆ ಬಾಳೆ ಗಿಡ ಎಲ್ಲ ಉಂಟು, ಮತ್ತು ಸ್ವಲ್ಪ ಅಲಸಂಡೆ ಆಗಿರ್ಬೋದು, ಇಲ್ಲ ಈಗ ನೋಡಿದ್ರಲ್ಲ ತೊಂಡೆಕಾಯಿ ಅದೆಲ್ಲ ನೆಟ್ಟಿದ್ದಾರೆ ಅವರೇ, ಬದನೆ ಎಲ್ಲ ನೆಟ್ಟಿದ್ದಾರೆ. ಸೊ ಅದಕ್ಕೆಲ್ಲ ನೀರು ಹಾಕಬೇಕಲ್ವ, ಅದಕ್ಕೋಸ್ಕರ ಬೆಳಿಗ್ಗೆ ಡೈಲಿ ಅವರು ಒಂದು ಮಾರ್ನಿಂಗ್ ಸಿಕ್ಸ್ ಸಿಕ್ಸ್ ತರ್ಟಿಗೇನೋ ಬರ್ತಾರೆ ಇಲ್ಲಿ. So half an hour one hour ಇಲ್ಲಿ ನಿಂತು ಗಿಡಕ್ಕೆಲ್ಲ ನೀರು ಹಾಕಿ ಮತ್ತೆ ಹೋಗ್ತಾರೆ ಅವರು. ಹಾಗೆ ಇವತ್ತು ನನಗೆ ಬಾಳೆ ಗಿಡ ಇದು ಬಾಳೆ ಎಲೆ ಬೇಕಿತ್ತು ನಾಳೆ ತಿಂಡಿ ಮಾಡಲಿಕ್ಕೆ ಅಂತ. ಅದಕ್ಕೆ ನಾನು ಮಮ್ಮಿಗೆ ಇಟ್ಕೊಂಡೇ ಬಂದೆ. ಅಂದರೆ ನನಗೆ ಬಾಳೆ ಗಿಡ ತೆ I mean ಎಲೆ ತೆಗೆದುಕೊಡು, ಮತ್ತು ನಮ್ಮ ನಾಯಿಗೆ ಸಹ ಹಾಗೆ ಆಯಿತಾ, ಅಂದರೆ ವೈಟ್ ರೈಸೇ ತಿನ್ನೋದು ನಾಯಿ, ವೈಟ್ ರೈಸಲ್ಲಿ ಮೊಸರಾಕೇ ತಿನ್ನೋದು ನಮ್ಮ ನಾಯಿಗಳು. ಅದಕ್ಕೋಸ್ಕರ ನಮಗೆ ಇಲ್ಲಿ ರೇಷನ್ದು ಒಬ್ಬರು ಕೊಡ್ತಾರೆ, ನನ್ನ ಮಮ್ಮಿಗೊಬ್ಬರು ಕೊಡ್ತಾರೆ, ಅವ್ರ ಹತ್ರವೇ ನಮಗೆ ಸಹ ಕೇಳಿದ್ದೇನೆ. ಆದರೆ ಇವತ್ತು ಸಿಕ್ಬೋದು, ಸಿಕ್ಕಿದರೆ ಭಾರಿ ಒಳ್ಳೆಯದಾಯ್ತು. ಇಲ್ಲಾಂದರೆ ಇದು ಶಾಪಿಂದ ತರಬೇಕಾದ್ರೆ ತುಂಬ ಖರ್ಚು ಸಹ ಅಲ್ವಾ, ಅದೇ ಇಲ್ಲಿಂದ ತೊಗೊಳ್ಳೋದಾದ್ರೆ ಸ್ವಲ್ಪ ಚೀಪಾಗಿ ಸಿಗ್ತದೆ. ಮನೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನಿಮಗೆ ಅಂದರೆ ಈ ಮನೆಯ ಫುಲ್ ವ್ಲಾಗ್ ಬೇಕು ಅಂತ ಹೇಳಿದರೆ ಹೇಳಿ. ನೆಕ್ಸ್ಟ್ ಟೈಮ್ ನನ್ನ ಮಮ್ಮಿ ಜೊತೆ ಬಂದು ಇಲ್ಲಿಯ ಫುಲ್ ರೂಮ್ ಟೂರ್ ಮಾಡಿಸ್ತೇನೆ. ನಾನು ಎಲ್ಲೆಲ್ಲಿ ಹೇಗಿದ್ದೆ ಗೊತ್ತಾಗ್ಲಿಕ್ಕಿಲ್ಲ, ಆದರೂ ಒಂದು ತುಂಬ ಚೆಂದ ಮೆಮೊರಿ ಈ ಮನೆಯಲ್ಲಿ ಅಷ್ಟೇ. ಹಾಂ ಹಲೋ, ಎಂತ ಹಾಂ ಕರೇನಕ್ಕ ಅಪ್ಪಿಯಲ್ಲಿ ಮಗಿರ? ಆ ಏಯ್ ಎಲ್ಲಿ ಹೋದ ಅವನು? ಹಾಂ
ಅವ ಆಚೆ
ಆಂಟಿ
ನಾನು ಮಲಗಿ ಈಗ ತಲೆನೋವು.
ಅಪ್ಪಿಯಲ್ಲಿ?
ಕೆಲಸ ಮಾಡ್ತಿದ್ದಾರೆ.
ಹಾಂ ಏಯ್ ಸಿಂಬಾ,
ಆಯ್ತಾ, ಊರೆಲ್ಲ ಮುಗಿತಾ?
ಟೂರೆಲ್ಲ ಮುಗೀತು,
ಒಬ್ಳೆ
ಮಮ್ಮಿ ಇದ್ದಾರೆ. ಸಿಂಬಾ, ಏಯ್ ಸಿಂಬಾ, ಏಯ್ ಸಿಂಬಾ, ಭಾರಿ ಜೋರಾಗಿದ್ದಾಳಲ್ಲ, ಭಾರಿ ಜೋರಾಗಿದ್ದಾಳೆ. ವಿವಾನ್ ಎಲ್ಲಿ? ವಿವಾನ್
ವಿಮಾನ ಇದು ಸಮ್ಮರ್ ಕ್ಯಾಂಪ್.
ಹಾ ಹಾ ಅದು ಚಂದ ಉಂಟಲ್ಲ ಅದು. ಅವಳು ಅಕ್ಷತಕ್ಕ ಹೋಗಿದಾರ?
ಅವು ಮತ್ತೆ ಹತ್ತು ಗಂಟೆ ಶುರು ಆದ್ರೆ ಒಂದು ಗಂಟೆಗೆ ಬಿಡ್ತಾರೆ, ಮತ್ತೆ ಹೋಗ್ಬೇಕಲ್ಲ, ಅದಕ್ಕೆ ಅಲ್ಲಿ ಹೋಗ್ತಾರೆ.
ಹ್ಮ್ ಒಳ್ಳೇದು.
ಹ್ಞೂ ಯಾವ ಕಲರ್ ನೀವು ಒರ್ಚೆ ಕಶೆ ಆತಾಗೆ ಪಿಲ್ಲು ಪಡ. हे मुळा समेत म्हाका लायले जायना.
ना ना ते
ते बी ये. ಬಜ್ಜಿ ಬೇಕಾ? ಬಜ್ಜಿ ಬಜ್ಜಿ ಕಾಲ ಮುಂಚೆ ಕನ್ನಡ ಅಂತ ಜಿಕ್ಕಲ ಮುಂಚೆ ಕನ್ನಡ ಅಂತ. ಹಾಂ, ಹರಿವೆ ಸೊಪ್ಪು ಬೇಕಾ? ಹರಿವೆ ಸೊಪ್ಪು, ಸೊಪ್ಪು ಸೊಪ್ಪು.
ಆಗ ಹೇಳಿದ್ನಲ್ಲ, ನಮ್ಮ ನಾಯಿಗಳಿಗೆ ರೇಷನ್ದು ಅಕ್ಕಿ ಕೇಳಿದ್ದೇವೆ ಅಂತ ನೇಬರ್ ಮನೆಯಲ್ಲಿ. ಸೊ ಇಲ್ಲಿ ನಾನು ಹೊರಗಿಂದ ವೆಯ್ಟ್ ಮಾಡ್ತಾ ಇದ್ದೇನೆ. ನನ್ನ ಮಮ್ಮಿ ಒಳಗೆ ಹೋಗಿದ್ದಾರೆ ತೊಗೊಂಡು ಬರಲಿಕ್ಕೆ ಅಂತ ಕೇಳಿ ನೋಡ್ತೇನೆ ಅಂತ. ಸೊ ಅವರು ಕೊಟ್ಟರೆ ಚಾನ್ಸ್.
ते ಪೋಣ ನಮಗೆ ಫೈನಲಿ ರೈಸ್ ಸಿಕ್ಕಿತು. ಯಾ ಯಾ ಮಯ್ಯ ಯಾ. ಸಾಕಾಯ್ತು, ಹೋಗುದು.
ಸೀದಾ ಮಮ್ಮಿಗೆ ಡ್ರಾಪ್ ಮಾಡಲಿಕ್ಕೆ ಹೋಗೋದು. ನನ್ನ ಮಮ್ಮಿಗೆ ಬಿಟ್ಟು ಅದಾದಮೇಲೆ ನಾವು ವಾಪಸ್ ಸಾಮಾನು ತರಲಿಕ್ಕೆ ಉಂಟು, ಸ್ವಲ್ಪ ಐಟಮ್ಸ್ ಎಲ್ಲ ಉಂಟು ಮನೆಗೆ, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು.
ಹ್ಞೂ ಹೊಸ್ ಹೊಸ್. ಹೆಲ್ಮೆಟ್ ಅಡ್ಲೆ ಈಗ ಸೀದಾ. ಹಾಂ, ಹೋಗಿ काय पेप्पराचे ते करताय पळय ते करया. तेंदले ಮಮ್ಮಿ ಟಾಟಾ.
ಬಾಯ್.
ಸೊ ಮಮ್ಮಿಗೆ ಡ್ರಾಪ್ ಮಾಡಿ ಆದ ನಂತರ ನಾನು ಅಲ್ಲಿಂದ ಸ್ವಲ್ಪ ತೊಂಡೆಕಾಯಿ ಇತ್ತು ಮನೆಯಲ್ಲಿ, ಅದನ್ನು ತಂದು ಕರಿ ಮಾಡಬೇಕಿತ್ತು. ಅಲ್ಲಿಂದ ಡೈರೆಕ್ಟ್ ನಾನು ಮಹಿಮಾ ಇದು ಶಾಪ್ ಇದು. ನಾನು ಯೂಶ್ವಲಿ ಇಲ್ಲಿಂದಲೇ ಎಲ್ಲ ಸಾಮಾನೆಲ್ಲ ತರೋದು. ಫುಲ್ ಸ್ಕೂಟಿ ಫುಲ್ ಆಯಿತು, ಎರಡೆರಡು ಬ್ಯಾಗ್ ಪ್ಲಸ್ ನನ್ನ ಕೈಯಲ್ಲೊಂದು ಬ್ಯಾಗ್ ಇಟ್ಕೊಂಡು ಬಂದೆ.
ಆಲ್ರೆಡಿ ಲೆವೆನ್ ತರ್ಟಿ ಆಯಿತು. ನಾನು ಆಲ್ಮೋಸ್ಟ್ ಬೇಗ ರೀಚ್ ಆಗ್ತೀನಿ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಈಗ ಬೇಗ ಒಂದು ಅನ್ನ ಸಾಂಬಾರು ಮಾಡಿ, ಅನ್ನ ಮತ್ತು ಎಂತಾದ್ರು ಮಾಡಿ ಮುಗಿಸ್ಬೇಕು. ಯಾಕಂದರೆ ನನ್ನ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ, ಅಂದರೆ ಜ್ವರ ಆಗಿದೆ. ಮೊನ್ನೆ ನಮಗಿತ್ತಲ್ಲ ಜ್ವರ, ನನ್ನ ಹಸ್ಬೆಂಡಿಗೆ ಆಯಿತು, ಈಗ ನನ್ನ ಅತ್ತೆಗೆ ಜ್ವರ. ಸೊ ಅದಕ್ಕೋಸ್ಕರ ನಾನೇ ಮಾಡಬೇಕಿವತ್ತು. ಆಮೇಲೆ ಲಾಗಿನ್. ಬನ್ನಿ ಹೋಗುವ.
ಈಗ ಇಲ್ಲಿ ನಮ್ಮದು ಊಟ ಆಯಿತು, ನಮ್ಮ ನಮ್ಮದು ಊಟ ಇಟ್ಟಾಗಿದೆ, ನಾಯಿಗಳಿಗೆ ಸಹ ಊಟ ಇಟ್ಟಾಗಿದೆ. ಯಾಕಂದರೆ ತುಂಬ ಲೇಟ್ ಆಯಿತು ಹಿಡಿದು, ಇಲ್ಲದ್ರೆ ನಾವು ಹೀಗೆ ಬಾಯ್ಲ್ ಮಾಡ್ತಾಯಿದ್ವಿ. ಬಟ್ ಕುಕ್ಕರಲ್ಲಿ ಅರ್ಜೆಂಟ್ ಇದ್ದಾಗ ಕುಕ್ಕರಲ್ಲಿ ಇಡ್ತೀವಿ ವೈಟ್ ರೈಸನ್ನು. ಸೊ ಇದು ನಾವು ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಈಗ ಆಯಿತು, ಇನ್ನೂ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಆರಾಮಾಗಿ ಕರಿ ಮಾಡ್ತೀನಿ. ಸೊ ಈಗ ಪಲ್ಯ ಎಲ್ಲ ಮಾಡಿ ಆಯಿತು. ಈಗ ನಾಯಿಗಳಿಗೆ ತಿಂಡಿ ಹಾಕಿ ಸಹ ಆಯಿತು. ಈಗ ನೋಡ್ತಿರ್ಬೋದು ಅವರೆಲ್ಲ ಊಟ ಮಾಡ್ತಾ ಇದ್ದಾರೆ ಅವ್ರದ್ದೇ. ಆಮೇಲೆ ಅಜ್ಜಿ ಜೊತೆ ಸ್ವಲ್ಪ ಹೊತ್ತು ಪಟ್ಟಾಗ ಮತ್ತೆ ಲಾಗಿನ್ ಡೈರೆಕ್ಟ್.
ಹ್ಞೂ
ಹೊಟ್ಟೆಗೆ ಬಟ್ಟೆ
ಹ್ಞೂ
ವಾಹನ.
ಮಗಿರು.
ಸೊ ಎಲ್ಲ ಕುಕ್ಕಿಂಗ್ ಆಯಿತು, ಅಂದರೆ ರೈಸ್ ಮಾಡಿ ಆಯಿತು, ನಾಯಿಗಳಿಗೆ ತಿಂಡಿಗಳು ಹಾಕಿ ಆಯಿತು. ಮೀನ್ವೈಲ್ ಟ್ವೆಲ್ ತರ್ಟಿ ಕೂಡ ಆಯಿತು. ಟ್ವೆಲ್ ತರ್ಟಿಗೆ ನಾನು ಲಾಗಿನ್ ಮಾಡೋದಲ್ವಾ, ಸೊ ಇನ್ನೂ ಫುಲ್ ಕೆಲಸ ಅಷ್ಟೇ. ನಂದು ವರ್ಕ್ ಫ್ರಮ್ ಹೋಮ್ ಅಲ್ವಾ, ಅದಕ್ಕೋಸ್ಕರ ಈಗ ವರ್ಕ್ ಮಾಡಿ. ಇನ್ನು ನನ್ನ ನೆಕ್ಸ್ಟ್ ಬ್ರೇಕ್ ಬರ್ತದೆ, ಒಂದು ಟೂ ಟು ಫಿಫ್ಟೀನಿಗೆ ಅನಿಸುತ್ತೆ ಬ್ರೇಕ್. ಆಗ ಊಟ ಮಾಡಿ ಮುಗಿಸೋದು. ಇನ್ನು ನನಗೆ ಏನೂ ಇಲ್ಲ ವ್ಲಾಗ್ ಮಾಡುವಂಥದ್ದು, ಕಂಟೆಂಟ್ ಏನೂ ಇಲ್ಲ. ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲದಿದ್ದರೆ ನೆಕ್ಸ್ಟ್ ವ್ಲಾಗ್ ಅಥವಾ ವೀಡಿಯೋಂದಿಗೆ ನಾನು ಸಿಗ್ತೀನಿ. ನನ್ನ ಯೂಟ್ಯೂಬ್ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, do please subscribe the YouTube channel. Like ಮಾಡಿ, ಶೇರ್ ಮಾಡಿ, ನಿಮಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ. ಹೊಸ ವೀಡಿಯೋಂದಿಗೆ ನೆಕ್ಸ್ಟ್ ನಾನು ಸಿಗ್ತಾ ಇದ್ದೀನಿ. Until then take care, bye.